ಪಿಎಂ ಪಿಎಂಆರ್ ಸಿಎಲ್ ಅವರು ಗೋಬಲ್ ಕೆಟ್ಟ ಕಂಡಿದ್ರು ನಾವು ಯಾರೋ ಅವರು ಅವರು ನಮಗೊಂದು ಅಂಗಡಿ ಬೇಕು ಅಂತ ಆಗ್ತಿದ್ರು ಬೇಕು ಅಂತ ಕೊನೆಗೆ ಅದರ ಕಡೆ ಬೇಕು ಅಂತ ನಾವು ಅರ್ಜಿ ಅದಕ್ಕೆ ನಾನು ಇವರು ನಮ್ಮ ಅಧ್ಯಮ್ ಫೋನ್ ಅರ್ಜಿ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ್ದೇವೆ ಕೆ ಎಂ ಎಫ್ ಹೇಳಿದ್ವಿ ಅಲ್ಲಿ ಅಡ್ಡಿ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದ್ವಿ ಎಂಟು ಕಡೆ ಕೆಎಂಎಫ್ಗೆ ಕುಡಿ ಅಂತ ಹೇಳಿದ್ವಿ ತನ್ನಿಗೆ ಕುಡಿ ಅಂತ ಹೇಳಿ ಅವ್ರಿಗೆ ಅಡ್ಡಿ ಹಾಕಿ ಅವ್ರಿಗೆ ಕುಡಿ ಅಂತ ಹೇಳಿದ್ವಿ ಸೊ ಎರಡನ್ನ ಯಾರೇ ಅವರು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದನ್ನ ನಾವು ಹುಷಾರು ಸರಿ ಇಲ್ಲ ಅಂತೇಳಿ ಏಕೆಂದ್ರೆ ನಾವು ಗ್ಲೋಬಲ್ ಟ್ರೆಂಡ್ನಲ್ಲಿ ನಾವು ಕರ್ಕೊಂಡು ಈ ಯಾರು ಬೇಕಾದ್ರೂ ಮಾಡಿಕೊಂಡು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಪಿ ಎಂ ಎಫ್ಗೆ ನದಿ ನೀವು ನೀವು ಓಪನ್ ಮಾಡಬೇಕು ಅಂತ ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂತ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದೀವಿ ಬೆಂಗಳೂರು ನಗರಕ್ಕೆ ಅದಕ್ಕೆ ನಾನು ನಮ್ಮ ಪಕ್ಷದ ಸಂಘಟನೆ ವಿಚಾರದಲ್ಲಿ ಮುಂದಕ್ಕೆ ಕಾರ್ಪೋರೇಷನ್ ಎಲೆಕ್ಷನ್ ಜಲ್ದಿ ಮಾಡಬೇಕು ಯಾವತ್ತು ಮಾಡಬೇಕು ನಿಮಗೆ ಟೈಮ್ ಆಗ್ತಾ ಇದೆ ನಾಲ್ಕು ಒಳಗಡೆ ನಾವು ಅದನ್ನೆಲ್ಲ ರಚನೆ ಮಾಡಬೇಕು ಎಷ್ಟು ಆಪರೇಷನ್ ಮಾಡಬೇಕು ಸೊ ನಾನು ಅಪೋಸಿಷನ್ ಲೀಡರ್ ಮೊನ್ನೆ ಎಲ್ಲರೂ ಮಾತಾಡ್ತೀನಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಅಪೋಸಿಷನ್ ಲೀಡರ್ನಲ್ಲಿ ಕೂಡ ವಿಶ್ವಾಸ ಕೇಳ್ತೀನಿ ನಾವು ಅವ್ರ ಅಭಿಪ್ರಾಯ ಹೇಳ್ಬೇಕಾದ ವಿಷಯ ಮಾಡ್ತೀವಿ ಮೂರನೇ ವಿಚಾರ ಎಲ್ಲೆಲ್ಲಿ ಇಡೀ ಬೆಂಗಳೂರು ಸ್ವಚ್ಛ ಬೆಂಗಳೂರು ಅಂತೇಳಿ ಇಡೀ ಬೆಂಗಳೂರಲ್ಲಿ ಹಸ ತೆಗಿಲಿಕ್ಕೆ ಇದು ಹೆಲ್ಪ್ಲೈನ್ ಲೈನ್ ಘೋಷಣೆ ಮಾಡಿದ್ದೇವೆ ಫೋಟೋ ತೆಗೆದುಕೊಂಡು ಆ ಅಡ್ರೆಸ್ನ ಘೋಷಣೆ ಮಾಡಿದ್ದೇವೆ ಎಲ್ಲ ಕೂಡ ಒಂದು ವಾರದಲ್ಲಿ ಅದನ್ನ ಕೆಲಸ ಒಂದು ವ್ಯವಸ್ಥೆ ಮಾಡಿ ಒಂದು ಸ್ವಚ್ಛ ಬೆಂಗಳೂರು ಕಾರ್ಯಕ್ರಮ ಅಂತೇಳಿ ಉದ್ಯೋಗಿಸಿದ್ದೇವೆ ಅದೇ ರೀತಿ ಪಾಟೇಲ್ಸ್ನ ಸಾರ್ವಜನಿಕರಿಗೆ ನಾವು ಪ್ರಯತ್ನಿಸಿ ಪಾಟೋಲ್ನ ಎಲ್ಲ ಎಮ್ ಎಲ್ ಎಸ್ಗೆ ಈ ಅವರ ವಾರ್ಡ್ಗಳಲ್ಲಿ ಸ್ವಲ್ಪ ನೀವು ಪ್ರಯೋಗಿ ಕೊಡಬೇಕು ನಮಗುವ ರಸ್ತೆಗಳಿಗೆ ಮಾಡಿದ್ದೀನಿ ಒಂದು ಸ್ವಲ್ಪ ಗ್ರ್ಯಾಂಟ್ಗಳನ್ನು ಕೂಡ ಅವರಿಗೆ ನಾವು ಕೊಡ್ತೇವೆ ಎಲ್ಲ ಪ್ರಯಾಣ ಇನ್ನು ಒಂದು ದೊಡ್ಡ ಆಂದೋಳನ ಮಾಡ್ತೀವಿ ಕಾತಾ ಆಂದೋಲನ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನು ಪಕ್ಕ ಕೊಡುವಂಥದ್ದು ಜುಲೈ ಈ ತಿಂಗಳು ಕೊನೆಗೆ ಕೃಷ್ಣ ಪೈರೋ ಆಚರಿಸಿದೆ ಒಂದು ಪೈಲಟ್ ಪರಿಟ್ ಮಾಡಿದ್ವಿ ಇಪ್ಪತ್ತೈದು ಲಕ್ಷ ಮನೆಗಳಿದೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಇಪ್ಪತ್ತು ಮಾಡಬೇಕು ಇಷ್ಟ ಅಂತ ಹೇಳಿದ್ರೆ ಒಂದು ಪೈಲೆಟ್ ಪ್ರಾಜೆಕ್ಟ್ ಆಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಆಗಿರ್ಬೋದು ಅಲ್ಲಿ ಇಪ್ಪತ್ತೊಂಬತ್ತು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಅವ್ರ ಖಾತೆಗಳನ್ನ ಈ ಖಾತೆ ಮಾಡಿಕೊಟ್ಟಿದ್ರೆ ಅವ್ರವ್ರ ಮನೆ ಬಾಗ್ಲಕ್ಕೆ ಅವ್ರ ಆಸ್ತಿ ದಾಖಲೆಗಳನ್ನ ತಪ್ಪಿಸೋಕ್ಕ ಕೆಲಸ ಒಂದು ಹೊಸ ಎಲ್ಲರೂ ಕೂಡ ಕೇಳಪ್ಪ ಅಪ್ಪ ಅವ್ರಿಗೆ ಗೊತ್ತಿಲ್ಲ ಯಾರ ಸರ್ ಇದೆಯೋ ಏನೋ ಎತ್ತೋ ವಿತ್ ಕೋರ್ತ ವಿತ್ ಮನೆ ಬಿಲ್ಡಿಂಗು ಅವ್ರ ಏನೇನು ಆಸ್ತಿ ಇದೆಯನ್ನ ಈ ಖಾತನ ಅವ್ರ ಮನೆ ಬಾಗಲಿಕ್ಕೆ ತಪ್ಪಿಸೋ ಒಂದು ಕಾರ್ಯಕ್ರಮ ರೂಪಿಸಿದ್ರು ಬೆಂಗಳೂರಿಗೆ ಇನ್ನ ಕೆಲವಿದೆ ಅದನ್ನ ಮಾತ್ರ ವೈಟ್ ಟಾಪಿಕ್ ಹೆಸರು ನಡೀತಾ ಇದೆ ನಾನೇ ಹೋಗಿ ಕ್ವಾಲಿಟೀನಲ್ಲ ಕೆಲವು ಕಡೆ ಚೆಕ್ ಮಾಡಿದ್ದೇನೆ ಕೆಲವು ಕಡೆಗೆ ಉದಾಹರಣೆ ಆಗ್ತಾ ಇದೆ ಕೆಲವು ಕಡೆ ಅದು ನಡೀತಾ ಇದೆ ಆ ಕೆಲಸ ಸೈಲೆಂಟ್ ಏನಿಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೂ ಸರ್ ಈಗ ಡಿಮೋಸ್ ಗೆ ಡೈರೆಕ್ಟ್ ಆಗಿದೆ ರೆವೆನ್ಯೂ ಕಾಟಗಳ ರೆವೆನ್ಯೂ ಸೈಡ್ನ ಕಾಟಕ್ಕೆ ಸಂಬಂಧಪಟ್ಟದ ಚರ್ಚೆಯಿತ ಸರ್ ಬಿ ಖಾತೆ ಕೊರೋ ಅಂತ ಅದರ ಬಗ್ಗೆ 2 ಮೌತ್ ಗ್ಯಾಪ್ ಹಾಗೆ ಬಿ ಕಾಟಾ ವಿಚಾರದಲ್ಲೂ ಇದೆ ಸ್ವಲ್ಪ ಲೀಗಲ್ ಆಸ್ಪೆಕ್ಟ್ ನೋಡ್ತಾ ಇದೀನಿ ಅದನ್ನ ನಾನು ದೊಡ್ಡ ಅನಾउंसಮೆಂಟ್ ನಾನು ಲೀಗಲ್ ಎಲ್ಲಾ ಫಸ್ಟ್ ನೋಡ್ಬಿಟ್ಟು ಆನಂತರ ಸರ್ ಈ ಕಾಟಾ ವಿಚಾರದಲ್ಲಿ ಜುಲೈ ಒಂದರಿಂದ ಒಂದು ತಿಂಗಳ ಕಾಲ ಎಲ್ಲ ದಾಖಲೆ ಮಾಲೀಕರು ಏಕೆಂದ್ರೆ ಬಹಳ ಜನ ಪ್ರೈವೇಟ್ ಅವರು ಇದ್ದಾರೆ ನಾಳೆ ಬೆಳಿಗ್ಗೆ ಬಾಡಿಗೆವರಿಗೆಲ್ಲ ಕೊಡಕ್ಕಾಗಲ್ಲ ಸೊ ಅದಕ್ಕೆ ಎಲ್ಲ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತೆ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡೋದು ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸುವಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಆನ್ಲೈನ್ ಅಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ ನಮ್ಮಲ್ಲಿರುವಂತಹ ಡಾಕ್ಯುಮೆಂಟ್ಸ್ ಎಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದ್ದೀವಿ ಸರ್ ಕಸ ಕಸದ್ದು ನೀವೊಂದು ಕಸದ್ ಕ್ಯಾಂಪೇನ್ ಶುರು ಮಾಡಿದ್ದೀನಿ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಯಾರೇ ಆಗಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ ಕಾರ್ಪೊರೇಷನ್ ಅವ್ರು ಹೋಗಿ ಅದನ್ನ ಕ್ಲೀನ್ ಮಾಡೋಂತದ್ದು ಇಡೀ ಬ್ಯಾಂಗ್ಳೂರ್ ಕ್ಲೀನ್ ಕಾರ್ಯಕ್ರಮನ